ಬಣ್ಣದ ಲೋಕದ ಮಾಣಿಕ್ಯ ಸೌಂದರ್ಯ ತಜ್ಞರು. ಹೌದು, ಇಂದಿನ ಕಾಲಘಟ್ಟದಲ್ಲಿ ಎಲ್ಲಿಲ್ಲದ ಪ್ರತಿಯೋರ್ವರ ಅಂತರಂಗದಲ್ಲಿ ಸೌಂದರ್ಯ ಪ್ರಜ್ಞೆ ಅನ್ನೋದು ಜಾಗೃತೆಗೊಂಡಿದೆ. ಪ್ರತಿಯೋರ್ವನು ತಾನು ದುಡಿದ ಬಹುಪಾಲು ಬಟ್ಟೆ, ಶೂ ಇನ್ನಿತರ ಸೌಂದರ್ಯವರ್ಧಕ ವಸ್ತುಗಳಿಗೆ ಖರ್ಚು ಮಾಡುತ್ತಾರೆ. ಎಲ್ಲರಿಗೂ ಆಸೆ ಒಂದೇ, ಸಭೆ ಸಮಾರಂಭಗಳಲ್ಲಿ ನಾನು ತುಂಬ ಚೆನ್ನಾಗಿ ಕಾಣಬೇಕೆಂಬುದು. ಅದಕ್ಕಾಗಿ ಸೌಂದರ್ಯ ತಜ್ಞೆಯರು ಅಂದರೆ beautician ಮೊರೆ ಹೋಗುವುದು ನಿಜ. ಯಾವಾಗ ಮುಂಗಡ ನೀಡಿ ಸಮಾರಂಭಕ್ಕೆ ಬುಕ್ಕಿಂಗ್ ಮಾಡಿದ ನಂತರ ಪ್ರಾರಂಭವಾಗುತ್ತದೆ. ತಾವು ಎಲ್ಲರಿಗಿಂತ ಉತ್ತಮರಾಗಿ ಕಾಣಬೇಕೆಂಬ ಹಂಬಲದಿಂದ ದಿನಾಲೂ ಸೌಂದರ್ಯ ತಜ್ಞೆಯರಿಗೆ ಫೋನಾಯಿಸಿ ಹೊಚ್ಚ ಹೊಸ ಮಾದರಿಯ ಕೇಶವಿನ್ಯಾಸ, ಒಡವೆ, ಆಭರಣ, ಮುಖ ಸುಂದರ ಕಾಣುವ ಒಂದಷ್ಟು ಪ್ರಯತ್ನ. ಇದು ತಪ್ಪಲ್ಲ, ಅವರವರ ಪ್ರಯತ್ನ, ಅದಕ್ಕೆ ತಜ್ಞೆಯರ ಸಹಕಾರವಿರುತ್ತದೆ ಬಿಡಿ. ಸಮಸ್ಯೆಯಲ್ಲಿ ಕೇಳಿದರೆ ಸೌಂದರ್ಯ ತಜ್ಞರು ತಮ್ಮ ಶಕ್ತಿ ಮೀರಿ ಪರಿಶ್ರಮ ಹಾಕಿ ತಮ್ಮ ಕಸ್ಟಮರ್ ಉತ್ತಮವಾಗಿ ಕಾಣಲು ಹರಸಾಹಸ ಮಾಡುವುದುಂಟು. ಆದರೆ ಎಲ್ಲವೂ ಮುಗಿದ ಮೇಲೆ ಅಂತೂ ಪೇಮೆಂಟ್ ವಿಚಾರ ಬಂದಾಗ ಅಪಸ್ವರ ಎತ್ತಲು ಪ್ರಾರಂಭ. ಅಲ್ಲಿ ಕಡಿಮೆ, ಇಲ್ಲಿ ಕಡಿಮೆ ತೆಗೆದುಕೊಳ್ಳುತ್ತಾರೆ, ನಿಮ್ಮದು ಏನಿದು ಹೆಚ್ಚಿಗೆ ಅನ್ನುವ ಮಾತುಗಳು ಪ್ರಾರಂಭ. ಒಂದೊಮ್ಮೆ ಇವರ ಪರಿಶ್ರಮಕ್ಕೆ ಕಣ್ಣಾಯಿಸಿ ನೋಡೋಣ. ಒಂದು ಆರ್ಡರ್ ಬಂದ ಕೂಡಲೇ ಈ ಸೌಂದರ್ಯ ತಜ್ಞರ ಮನದಲ್ಲಿ ಒಂದು ಚಿಂತನೆ ಪ್ರಾರಂಭವಾಗುತ್ತದೆ. ಯಾವ ರೀತಿ ಇವರಿಗೆ ವಿನ್ಯಾಸ ಮಾಡಿದರೆ ಉತ್ತಮ ಅನ್ನೋದು. ಈ ಚಿಂತನೆ ಅದೆಷ್ಟೋ ದಿನ ನಿದ್ದೆಗೆಡಿಸಿರುವುದು ಇದೆ. ಅಷ್ಟೇ ಅಲ್ಲದೆ ಮದುಮಗ ಅಥವಾ ಮದುಮಗಳು ಅವರ ಯೋಚನೆ ಆಲೋಚನೆಯಂತೆ ತಯಾರು ಮಾಡಿ ಅವರ ಬಾಯಿಯಿಂದ ಸೂಪರ್ ವಾವ್ ಅಂತ ಮಾತು ಬರುವವರೆಗೆ ಇವರು ನೆಮ್ಮದಿಯಿಂದ ಇರುವುದಿಲ್ಲ. ಎಲ್ಲಿಯೋ ಮಾಡೆಲ್ಗಳ ಫೋಟೋ ತೋರಿಸಿ ನನಗೆ ಇದೇ ರೀತಿಯಾಗಬೇಕು ಎಂದು ತನ್ನ ಕಸ್ಟಮರ್ ಹೇಳುವಾಗ ತಜ್ಞೆ ತನ್ನ ತಯಾರಿ ಪ್ರಾರಂಭಿಸುತ್ತಾರೆ. ಅದರ ಮಟ್ಟಿಗೆ ತಾನು ತಯಾರಿಸಬೇಕೆಂಬ ಆಶಯವರದ್ದು. ಬೆಳಗಿನ ಜಾವ ಬೇಗ ಎದ್ದು ಹೊಟ್ಟೆಗೆ ಏನು ತಿನ್ನದೆ ಬರಿ ಹೊಟ್ಟೆಯಲ್ಲಿ ಮದುವೆ ಮನೆಗೆ ಬೇಗನೆ ಬಂದು ಮನೆಯವರನ್ನು ತಯಾರಿಸಿ ಮದುಮಗಳನ್ನು ದೇವಲೋಕದ ಅಪ್ಸರೆಯಂತೆ ಮಾಡಿ ತಾನು ನಿಟ್ಟುಸಿರು ಬಿಡುವಾಗ ಕೋಣೆಯ ಹೊರಗಿಂದ ಒಂದು ಮಾತು ಬರುವುದುಂಟು. ಕುಟುಂಬದ ಹಿರಿಯರ ಮಾತದು. ಏನು ಇನ್ನು ತಯಾರಾಗಲಿಲ್ಲವಾ, ಸಮಯ ಮೀರಿತು, ಸಾಕು makeup, ಬನ್ನಿ ಅನ್ನುವ ಮಾತು. ಅಷ್ಟೇ ಅಲ್ಲದೆ ಇಲ್ಲಿ ಗಡಿಬಿಡಿ ಒಬ್ಬರು ತಯಾರಾದ ನಂತರ ಇನ್ನೊಬ್ಬರು ಸಾಲುಗಟ್ಟಿ ಅಂದಿನ ಮದುವೆಯ ಸುಂದರ ಶೃಂಗಾರಕ್ಕೆ ಅವಲಂಬಿತವಾಗುವುದೇ ಈ beautician ಅನ್ನು. ಒಂದಷ್ಟು ಚುಚ್ಚುನುಡಿ, ಒಂದಷ್ಟು ಬೈಗುಳ, ಒಂದಷ್ಟು ಅಪಹಾಸ್ಯ, ಒಂದಷ್ಟು ಒತ್ತಡ, ಇನ್ನೊಂದೆಡೆ ಹೊಟ್ಟೆ ಹಸಿವು, ಇನ್ನೊಂದೆಡೆ ಬೆಳಗಿನ ಜಾವದ ನಿದ್ದೆ ಬಿಟ್ಟ ಬಂಪರು, ಇವೆಲ್ಲ ಕ್ಲಿಷ್ಟಕರವಾದಂತಹ ಹಂತ ದಾಟಿ ಮದುವೆ ಸಮಾರಂಭಕ್ಕೆ ಬಂದ ನೆಂಟರ ಬಾಯಲ್ಲಿ ಮದುಮಗಳು ಗೊಂಬೆ ಹಾಗೆ ಕಾಣಿಸುತ್ತಾಳೆ ಎನ್ನುವ ಹೊಗಳು ನುಡಿ ಬರಬೇಕಾದರೆ ಅಲ್ಲಿ ಉಪಯೋಗಕ್ಕೆ ಬಂದದ್ದು ಈ ಸೌಂದರ್ಯ ತಜ್ಞರ ಕೈಚಳಕ ಅನ್ನೋದು ಮರೆಯಬಾರದು.
ಹಾ, ಒಂದು ವಿಚಾರ, ಇವೆಲ್ಲದರ ಹಿಂದೆ ಈ ಸೌಂದರ್ಯ ತಜ್ಞೆಯರ ಹೊಟ್ಟೆಪಾಡು ಇದೆ. ಅವರಿಗೂ ಬದುಕಿದೆ, ಅವರನ್ನು ಅವಲಂಬಿತವಾದ ಕುಟುಂಬವಿದೆ, ಮಕ್ಕಳ ಭವಿಷ್ಯ ಅವರ ಕೈಯಲ್ಲಿದೆ, ಮಕ್ಕಳ ವಿದ್ಯಾಭ್ಯಾಸದ ಹೊಣೆ ಅವರ ತಲೆ ಮೇಲಿದೆ. ಸಾವಿರ ಸಾವಿರ ಚಿಂತೆಗಳ ನಡುವೆ ಅವರ ಬದುಕು ಇದೆ ಅನ್ನೋದು ಮರೆಯಬಾರದು. ಅವರ ಪರಿಶ್ರಮಕ್ಕೆ ಪ್ರತಿ ಮಾತನಾಡದೆ ಅವರಿಗೆ ಸಂದುವ ಗೌರವ ಗೌರವ ಧನ ನೀಡಿ ಅವರ ಬೆನ್ನಿಗೆ ನಿಲ್ಲೋಣ. ಧನ್ಯವಾದಗಳು. ಸರಿ ಎನಿಸಿದರೆ ಹಂಚಿಕೊಳ್ಳಿ. ವಂದನೆಗಳು.